ಎಲ್ಲರಿಗೂ ಕ್ರಿಯೇಟಿವ್ ಚಾನಲ್ಗೆ ಸ್ವಾಗತ. ಇವತ್ತು ವಾಂಗಿಬಾತ್ ಪೌಡರ್ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲನೇ ಬಾರಿಗೆ ನಮ್ಮ ಚಾನಲ್ ನೋಡ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ. ನೋಡಿ, ಇವತ್ತು ವಾಂಗಿಬಾತ್ ಪೌಡರ್ ಮಾಡೋದಕ್ಕೆ ನಾಲ್ಕು ಗುಂಟೂರು ಮೆಣಸಿನ್ಕಾಯಿ, ಒಂದು ಹತ್ತು ಬ್ಯಾಡಗೆ ಮೆಣಸಿನ್ಕಾಯಿ ತೊಗೊಂಡಿಟ್ಕೊಂಡಿದ್ದೀನಿ. ಒಂದೆರಡು ಎಷ್ಟಷ್ಟು ಕರ್ಬೇವಿನ ಸೊಪ್ಪು ಮತ್ತು ಚಕ್ಕೆ ಚಕ್ಕೆ ತೊಗೊಂಡಿದ್ದೀನಿ. ಚಕ್ಕೆ ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕು, ಚೆನ್ನಾಗಿರುತ್ತೆ ವಾಂಗಿಬಾತ್ಗೆ. ಒಂದು ಐದಾರು ಲವಂಗ ತೊಗೊಂಡಿದ್ದೀನಿ. ನಾನು ಧನ್ಯ ಇರೋ ಬಟ್ಲಲ್ಲೇ ಅಳತೆ ತೊಗೊಂಡಿದ್ದೀನಿ. ಧನ್ಯ, ಕಡಲೆಬೇಳೆ, ಉದ್ದಿನಬೇಳೆ ಧನ್ಯ ಇರೋ ಬಟ್ಲಲ್ಲಿ ತೊಗೊಂಡಿದ್ದೀನಿ. ಒಂದು ಕಾಲು ಬಟ್ಲಷ್ಟು ಉದ್ದಿನಬೇಳೆ, ಕಾಲು ಬಟ್ಲಷ್ಟು ಕಡಲೆಬೇಳೆ ಮತ್ತು ಮುಕ್ಕಾಲು ಬಟ್ಲಷ್ಟು ಧನ್ಯ ತೊಗೊಂಡಿದ್ದೀನಿ. ಒಂದೆರಡು ಮರಾಠಿ ಮೊಗ್ಗು ತೊಗೊಂಡಿದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಮತ್ತು ಒಂದು ಸ್ವಲ್ಪ ಕೊಬ್ಬರಿ, ಒಂದು ನಾಲ್ಕು ಏಲಕ್ಕಿ. ಈಗ ಇಷ್ಟನ್ನು ಹಾಕ್ಕೊಂಡು ಹೇಗೆ ಪೌಡ್ರು ಮಾಡೋದು ಅಂತ ನೋಡೋಣ. ಫಸ್ಟು ಹುರ್ಕೊಳ್ಳೋಣ ಎಲ್ಲ. ಒಂದು ಪಾನ್ ಇಟ್ಕೊಂಡು ಅದಕ್ಕೆ ಕಾದ ನಂತರ ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾದ ನಂತರ ನಾನು ತೆಗೆದಿಟ್ಕೊಂಡಿರ್ತಕ್ಕಂಥ ಲವಂಗ ಮತ್ತು ಚಕ್ಕೆ ಹಾಕ್ಕೊಂಡಿದ್ದೀನಿ. ಚಕ್ಕೆ ಹಾಕ್ಕೊಂಡು ಒಂದು ಸ್ವಲ್ಪ ಫ್ರೈ ಆದಮೇಲೆ ಇದಕ್ಕೆ ಏಲಕ್ಕಿ ಏಲಕ್ಕಿ ಹಾಕ್ತಾಯಿದ್ದೀನಿ ಒಂದು ನಾಲ್ಕು. ಮತ್ತು ಮರಾಠಿ ಮೊಗ್ಗು ಹಾಕ್ತಾಯಿದ್ದೀನಿ. ಮರಾಠಿ ಮೊಗ್ಗಿಲ್ಲ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಚೆನ್ನಾಗಿ ಆಡ್ಸೋಣ. ಏಲಕ್ಕಿ ಪರಿಮಳ ಚೆನ್ನಾಗಿ ಕೊಡುತ್ತೆ. ಈಗ ಕಡಲೆಬೇಳೆ ಹಾಕ್ಕೊತಾ ಇದ್ದೀನಿ. ಕಡಲೆಬೇಳೆ ಹಾಕ್ಕೊಂಡು ಒಂದೆರಡು ರೌಂಡು ಆಡಿಸ್ಕೊತಾ ಇದ್ದೀನಿ. ನಾನೆಲ್ಲ ಒಂದೇ ಸರಿ ಹಾಕ್ಕೊತಾ ಇದ್ದೀನಿ, ಏನು ಹುರಿದು ತಗ್ ತೆಗ್ದಿಟ್ಕೊತಿಲ್ಲ, ಸ್ವಲ್ಪನೇ ಮಾಡ್ಕೊತಾ ಇದ್ದೀನಿ. ಅದಕ್ಕೋಸ್ಕರ ಕಡಲೆಬೇಳೆ ಒಂದು ಸ್ವಲ್ಪ ಆದಮೇಲೆ ಉದ್ದಿನಬೇಳೆ ಹಾಕ್ಕೊತಾ ಇದ್ದೀನಿ. ಒಂದು ಮೂರು ನಾಲ್ಕು ರೌಂಡ್ ಆಡ್ಸಾದ ನಂತರ ಒಂದೊಂದೇ ಹಾಕ್ಕೊಂಡು ಹುರ್ಕೊಂಡ್ರೆ ಆಗುತ್ತೆ. ಈಗ ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಕರ್ಬೇವಿನ ಸೊಪ್ಪು ಟೇಸ್ಟ್ ಕೊಡುತ್ತೆ, ಘಮನೂ ಕೊಡುತ್ತೆ, ಒಳ್ಳೆಯ ಪರಿಮಳ ಕೊಡುತ್ತೆ. ಈಗ ಹಾಕ್ಕೊಂಡು ಹಿಂಗೆ ಹುರ್ಕೋಬೇಕು. ಅಂದರೆ ಎಲ್ಲ ಒಂದೇ ಸಮ ಹುರ್ಕೋಬೇಕು, ಒಂದು ಕಡೆ ಸಿಯೋದು ಆ ಥರ ಎಲ್ಲ ಆಗಬಾರ್ದು. ನಾವು ಎಷ್ಟು ಚೆನ್ನಾಗಿ ಹುರಿತೀವೋ ಅಷ್ಟು ಚೆನ್ನಾಗೆ ಪೌಡ್ರು ಬರುತ್ತೆ. ಈಗ ಧನಿಯಾ ಹಾಕ್ಕೊಂಡು ಹುರ್ಕೊತಾ ಇದ್ದೀನಿ. ಧನಿಯಾ ಇಲ್ಲ ಅಂದರೆ ನೀವು ಧನಿಯಾ ಪೌಡ್ರು ಇರುತ್ತಲ್ಲ, ಅದನ್ನು ಲಾಸ್ಟ್ಗೆ ಹಾಕ್ಕೋಬೋದು. ಸ್ಟವ್ ಆಫ್ ಮಾಡಿಬಿಟ್ಟು ಒಂದು ಸ್ವಲ್ಪ ಬಿಸಿ ಮಿಕ್ಸ್ ಮಾಡಿದ್ರೂ ಆಗುತ್ತೆ. ಈಗ ಧನಿಯಾ ಎಲ್ಲ ಒಂದು ಸ್ವಲ್ಪ ಆದಮೇಲೆ ಈಗ ಇದಕ್ಕೆ ನಾನು ಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಬ್ಯಾಡಗೆ ಮೆಣ್ಸಿನ್ಕಾಯಿ ಮತ್ತು ಗುಂಟೂರು ಮೆಣ್ಸಿನ್ಕಾಯಿ ತೆಗೆದಿಟ್ಕೊಂಡಿದ್ನಲ್ಲ, ಅದನ್ನು ಹಾಕ್ಕೊಂಡು ಹುರ್ಕೊತಾ ಇದ್ದೀನಿ. ಮೆಣ್ಸಿನ್ಕಾಯಿನೂ ಅಷ್ಟೇ ಚೆನ್ನಾಗಿ ಆಗಬೇಕು, ಇಲ್ಲದಿದ್ರೆ ಮಿಕ್ಸಿ ಜಾರಲ್ಲಿ ನುಣ್ಣಗಾಗಲ್ಲ, ಚೆನ್ನಾಗಿ ರೋಸ್ಟ್ ಆಗಬೇಕು. ಆ ಥರ ಆದಾಗ ಲಾಸ್ಟ್ಗೆ ಕೊಬ್ಬರಿ ಹಾಕ್ಕೊತೀನಿ. ಕೊಬ್ಬರಿ ಹಾಕ್ಕೊಂಡು ಸ್ಟವ್ ಆಫ್ ಮಾಡಿಬಿಡೋಣ. ಕೊಬ್ಬರಿ ಏನು ಜಾಸ್ತಿ ಹುರಿಬೇಕಾಗಿರೋ ಅವಶ್ಯಕತೆ ಇಲ್ಲ, ಒಣ ಒಣಗಿರುತ್ತೆ ಅದಾಗಲೇ. ಈಗ ಇದು ತಣ್ಣಗಾಗಕ್ಕೆ ಬಿಡೋಣ. ನಾವು ಬೆಳ್ಗೆ ಮೆಣ್ಸಿನ್ಕಾಯಿ ಎಲ್ಲ ಆಗಿರೋದ್ರಿಂದ ಕಲರ್ ಚೆನ್ನಾಗಿ ಬರುತ್ತೆ. ನಾವು ಅಂಗಡಿಯಾಗ ತರೋದಕ್ಕಿಂತ ಈ ಥರ ಮಾಡಿಕೊಂಡ್ರೆ ಹೆಲ್ತಿಯಾಗಿರುತ್ತೆ. ಅಂಗಡಿಯಲ್ಲಿ ಕಲರೆಲ್ಲ ಮಿಕ್ಸ್ ಮಾಡಿರುತ್ತೆ. ಆದ್ದರಿಂದ ನೀವು ಈ ಥರ ಮನೆಯಲ್ಲಿರೋ ಪದಾರ್ಥಗಳನ್ನ ಯೂಸ್ ಮಾಡಿಕೊಂಡು ಟೇಸ್ಟಿಯಾಗಿ ವಾಂಗಿಬಾತ್ ಪೌಡ್ರು ಮಾಡ್ಬೋದು. ಈಗ ಸಣ್ಣ ಮಿಕ್ಸಿ ಜಾರ್ಗೆ ಅದೆಲ್ಲ ತಣ್ಣಗಾದ್ಮೇಲೆ ಹಾಕ್ಕೊಳ್ಳಿ, ಇಲ್ದಿದ್ರೆ ನುಣ್ಣಗಾಗಲ್ಲ. ಒಂದು ಸ್ವಲ್ಪ ಬೆಚ್ಚಗಿದ್ರೆ ಸಾಕು, ತೀರಾ ಬಿಸಿದು ಹಾಕಕ್ಕೆ ಹೋಗಬೇಡಿ. ಈಗ ತಣ್ಣಗಾದ ನಂತರ ಇದನ್ನು ಹಾಕ್ಕೊಂಡು ಮಿಕ್ಸ್ ಜಾರ್ಗೆ ನುಣ್ಣಗೆ ಮಾಡ್ಕೊಂಡಿದ್ದೀನಿ ನೋಡಿ, ಒಳ್ಳೆ ಕಲರ್ ಬಂದಿದೆ. ಈ ಥರ ಮಾಡ್ಕೊಳೋದ್ರಿಂದ ಹೆಲ್ತಿಯಾಗಿರುತ್ತೆ. ನೋಡಿ, ವಾಂಗಿಬಾತ್ ಪೌಡರ್ ರೆಡಿಯಾಗಿದೆ. ಕಡಿಮೆ ಸಾಮಗ್ರಿಗಳಿಂದ ರುಚಿಕರವಾದ ವಾಂಗಿಬಾತ್ ಪೌಡರು. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you.